ಇದ್ವಿ, ಯಾವುದೇ ರೀತಿಯ ಕ್ರಮ ತಗೊಳ್ಳಿಲ್ಲ. ಮುಂದುವರೆದು ಇವತ್ತಿನ ಈ ವರ್ಷ ಅವರು ಅದನ್ನು ಮುನ್ನೆಲೆಗೆ ತಗೊಂಡು ಬಂದರು. ಅವರ ಜೊತೆ ಜೊತೆಯಲ್ಲಿ ಆರ್ ಟಿ ಐ ಕಾರ್ಯಕರ್ತರು ಕೂಡ ಕೂಡ ಅವರುಗಳು ಕೂಡ ಮುನ್ನೆಲೆಗೆ ತಗೊಂಡ್ಬಂದರು. ದುರ್ದೈವ ಅಂತೇಳಿ ಹೇಳಿದ್ರೆ, ಯಾವ ಹಗರಣವನ್ನು ಮುನ್ನೆಲೆಗೆ ತೊಗೊಂಬಂದರು ಈ ಕ್ಷೇತ್ರದ ಶಾಸಕ ಶಾಸಕರು, ಅವರನ್ನು ಒಂದು ಪಕ್ಕಕ್ಕೆ ತಳ್ಳಿ ಇದನ್ನು ರಾಜಕೀಯ ಪಕ್ಷದವರು ರಾಜಕೀಯ ವಿಚಾರವಾಗಿ ತಗೊಂಡು ಮೈಸೂರಿನಿಂದ ಬೆಂಗಳೂರು, ಬೆಂಗಳೂರಿನಿಂದ mysuru ತನಕ ಪಾದಯಾತ್ರೆಯನ್ನು ಮಾಡಿ ಶೂನ್ಯ ಸಾಧನೆಯನ್ನು ಮಾಡಿದ್ರು. ಯಾವುದೇ ಸಾಧನೆ ಮಾಡೋಕ್ಕಾಗಲಿಲ್ಲ. ನಾನು ನೋಡ್ತಾ ಇದ್ದೆ, ಹತ್ತತ್ತು ಕಿಲೋಮೀಟ್ರಿಗೂ ಹೇಳ್ತಾ ಇದ್ರು, ಈ ಪಾದಯಾತ್ರೆ ಮುಗಿಯೋದ್ರೊಳಗಡೆ ರಾಜೀನಾಮೆ ಕೊಡ್ತಾರೆ, ರಾಜೀನಾಮೆ ಕೊಡ್ತಾರೆ ಅಂತೇಳಿ. ಅಂತ ಯಾವುದೇ ಪ್ರಕ್ರಿಯೆ ಆಗಲಿಲ್ಲ. ಮೇಲಾಗಿ ಮುಖ್ಯಮಂತ್ರಿಗಳ ಸ್ಪಷ್ಟನೆ ಕೊಡ್ತಾ ಬಂದ್ರ ಹೊರತು ಯಾವುದೇ ಒಂದು ಪ್ರಕ್ರಿಯೆ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತ ಹೇಳಿದ್ರೆ, ನಿಜವಾಗ್ಲೂ ಹೋರಾಟ ಮಾಡುವಂಥದ್ದೇ ಆಗಿದ್ದಿದ್ರೆ ಸದನದಲ್ಲಿ ಹೋರಾಟ ಮಾಡಬೇಕಾಗಿತ್ತು. ಸದನದಲ್ಲಿ ಹೋರಾಟವನ್ನು ಮಾಡಿ ಚರ್ಚೆ ಮಾಡಿ ಪರಿಶಿಷ್ಟ ಬುಡಕಟ್ಟಿಗೆ ಸೇರಿದಂಥ ಒಂದು ಅಭಿವೃದ್ಧಿ ನಿಗಮದ ಹಣವನ್ನು ನುಂಗದಂಥವ್ರ ಬಗ್ಗೆ ಬರೀ ಯಾವುದೋ ಒಬ್ಬ ಜನಪ್ರತಿನಿಧಿ ಜೈಲಿಗೆ ಹೋಗಿದ್ದಾನೆ, ಇನ್ನೊಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆದರೆ ಅದು ಕಾರಣಕರ್ತರು ಯಾರು ಇರ್ತಾರಲ್ಲ, ಅಧಿಕಾರಿ ಸೈನ್ ಮಾಡಲೇಬೇಕಲ್ಲ. ಎಮ್ ಎಲ್ ಎ ಸೈನ್ ಮಾಡೋಕ್ಕಾಗೋದಿಲ್ಲ ಅಥವಾ ಅಧ್ಯಕ್ಷ ಸೈನ್ ಮಾಡೋಕ್ಕಾಗೋದಿಲ್ಲ, ದುಡ್ಡು ಬರ ವರ್ಗಾವಣೆ ಆಗಬೇಕು ಅಂತ ಹೇಳಿದ್ರೆ. ಅಂಥ ಅಧಿಕಾರಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ, ಆಡಳಿತ ಪಕ್ಷದವರು ಮಾಡ್ತಾ ಇದ್ದಾರೆ. ಸೊ ಈ ರೀತಿಯ ಒಣಗೇಡಿ ಆಟದಿಂದ ಸಾರ್ವಜನಿಕರಿಗೆ ಯಾವುದೇ ಉಪಯೋಗ ಆಗ್ತಾ ಇಲ್ಲ, ಯಾವುದೇ ಉಪಯೋಗ ಆಗ್ತಾ ಇಲ್ಲ. ಹಿಂದುತ್ವದ ಟ್ಯಾಗ್ ಹಾಕೊಂಡು ಬಂದಂಥ ಪಾರ್ಟಿ ಹೆಚ್ಚು ಕಡಿಮೆ ಹತ್ತು ದಿವಸದಿಂದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹತ್ಯೆ ಆಗ್ತಾ ಇದೆ. ಇದೆಲ್ಲೂ ಸಭೆಯೊಳಗೆ ಒಂದು ಖಂಡನ ನಿರ್ಣಯ ಮಾಡಲಿಲ್ಲ, ಎಲ್ಲೂ ಖಂಡನ ನಿರ್ಣಯ ಮಾಡಲಿಲ್ಲ. ಅಂದರೆ ನಾನು ಹೇಳ್ತಾ ಇರುವಂಥದ್ದು, ನಮ್ಮ ಮೈಸೂರಿನ MUDA ಹಗರಣವನ್ನು ರಾಜಕೀಕರಣಗೊಳಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅವ್ರಿಗೆ ಇಲ್ಲಿರುವಂಥ ಸಮಸ್ಯೆಗಳ ಪರಿಹಾರ ಆಗಬೇಕಾಗಿಲ್ಲ, ತಪ್ಪಿತಸ್ಥರು ಶಿಕ್ಷೆ ಆಗಬೇಕಾಗಿಲ್ಲ, ಅಥವಾ ಅಧಿಕಾರಿಗಳು ಜೈಲಿಗೆ ಹೋಗ್ಬೇಕಾದ್ದಿಲ್ಲ. ಅವ್ರಿಗಿರುವಂಥದ್ದು ಎರಡೇ ಇರುವಂಥದ್ದು, ಒಂದು ಅವರು ಇರುವಂಥ ಫಲಾನುಭವಿಗಳನ್ನು ಬಚಾವ್ ಮಾಡಬೇಕು, ಎರಡನೇದು ಮುಖ್ಯಮಂತ್ರಿ ರಾಜೀನಾಮೆ ಬೇಕು. ಈ ರೀತಿಯ ಒಂದು ದುರಾದೃಷ್ಟಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ನಾವು mysuru ರಕ್ಷಣಾ ವೇದಿಕೆಯಿಂದ ನಾವು ಇವತ್ತಿಂದ ಒತ್ತಾಯ ಮಾಡ್ತಾ ಇರುವಂಥದ್ದು, ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇರುವಂಥದ್ದು, ಯಾವ ಆಯುಕ್ತರ ಕಾಲದಲ್ಲಿ ನೋಡಿ ಎಷ್ಟು ಪ್ರಕ್ರಿಯೆ ಇರುತ್ತೆ ಅಂದರೆ, ನಾವು ಏನಾದ್ರು ಒಂದು ಸಣ್ಣ ಅರ್ಜಿ, ಒಂದು ಬೀದಿ ದೀಪ ಹಾಕಬೇಕು ಅಂತ ಒಂದು ಅರ್ಜಿ ತೊಗೊಂಡೋಗಿ ಕೊಟ್ಟರೆ, ಆ ಟಪಾಲ್ ಸೆಕ್ಷನಲ್ಲಿ ಕೊಟ್ಟರೆ ಟಪಾಲ್ ಸೆಕ್ಷನಿಂದ ಕನ್ಸರ್ನ್ ಆಫೀಸರ್ ಹತ್ರ ಹೋಗುತ್ತೆ. ಅದು ಎರಡನೇದು ಯಾರೋ ಅವ್ರು ಯಾರು ದ್ವಿತೀಯ ದರ್ಜೆ ನೌಕರರು ಯಾರು ಇರ್ತಾರೆ ಅಲ್ಲಿ ಅಲ್ಲಿಗೆ ಹೋಗುತ್ತೆ, ಅದು ಗುಮಾಸ್ತರ ಹತ್ರ ಹೋಗುತ್ತೆ. ಅಲ್ಲಿಂದ ಪುಟಪ್ ಆಗಿ ಅದು ಇಂಜಿನಿಯರಿಂಗ್ ಸೆಕ್ಷನ್ ತನಕ ಹೋಗುತ್ತೆ. ಆದರೆ ರಾತೋರಾತ್ರಿ ಸಾತಗಳ್ಳಿ ಬಡಾವಣೆ ಒಳಗೆ ಅಲಾಟ್ ಆದಂಥ ಎಂಬತ್ನಾಲ್ಕನೇ ಇಸ್ವಿಲ್ ಸಹ ಅಲಾಟ್ ಆದಂಥ ನಂದೀಶ್ ಅನ್ನೋರ ಹೆಸ್ರಿಗೆ ಅಲಾಟ್ ಆಗಿದ್ದು, ಜಿ ಪಿ ಎ ಹೋಲ್ಡ್ರ್ ಅವನು ಬರೀ ಮೂರುವರೆ ಲಕ್ಷ ರೂಪಾಯಿಗೆ ಬೆಲೆ ಬಾಳೋ, ಕೋಟಿ ಬೆಲೆ ಬಾಳುವಂಥ ನಿವೇಶನನ ಜಾಗದಲ್ಲಿ ಅವ್ರಿಗೆ ನಿವೇಶನ ಹಂಚಿಕೆ ಕೊಡ್ತಾರೆ. ಇದು ಪ್ರಾಧಿಕಾರದಲ್ಲಿ ತೀರ್ಮಾನ ಆಗಿಲ್ಲ.
ಮೂಲ ಕಾರಣ ಇರುವಂಥದ್ದು ಆಯುಕ್ತರುಗಳು. ಈ ಇಬ್ಬರು ಆಯುಕ್ತರ ಕಾಲದಲ್ಲಿ ಏನೆಲ್ಲ ನಡೆದಿದೆ ಅಕ್ರಮಗಳು, ಅವರೇ ಇದಕ್ಕೆ ಸೂತ್ರಧಾರಿಗಳು, ಅವರೇ ರೂವಾರಿಗಳು. ಸೊ ನಾನು ನಮ್ಮ mysore ರಕ್ಷಣಾ ವೇದಿಕೆಯಿಂದ ಆ ಅಧಿಕಾರಿಗಳು, ಭೂ ಸ್ವಾಧೀನಾಧಿಕಾರಿಗಳು, ಜೊತೆಗೆ ಇಂಜಿನಿಯರಿಂಗ್ ಸೆಕ್ಷನ್ನು, ಇವರೆಲ್ಲರ ಮೇಲೂ ಕೂಡ ಪ್ರತ್ಯೇಕವಾದಂಥ ದೂರುಗಳನ್ನು ಕೊಡ್ತಾ ಇದ್ದೀವಿ ನಾವು. ಅದಕ್ಕೆ ಮುಂಚೆ ಸರ್ಕಾರ ಈ ಅಧಿಕಾರಿಗಳು ಎಲ್ಲೇ ಕೆಲಸ ಮಾಡ್ತಾ ಇರಲಿ, ಅಲ್ಲಿಂದ ಅವ್ರನ್ನ ಪದಚ್ಯುತಿ ಮಾಡಬೇಕು, ಅಮಾನತ್ ಮಾಡಬೇಕು, ಇಲ್ಲ ಕಡ್ಡಾಯ ರಜೆ ಮೇಲೆ ಕಳಿಸ್ಬೇಕು. ರಜೆ ಮೇಲೆ ಕಳಿಸಿ ಈ MUDA ಪ್ರಕರಣವನ್ನು ನಿಜವಾದಂಥ ಇದನ್ನು ಬಯಲಿಗೆಳಿಬೇಕು. ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಹದಿನಾಲ್ಕು ಸೈಟನ್ನ ಬಗ್ಗೆ ಚಿಂತೆ ಮಾಡಬೇಡಿ, ಇದು ಸಿವಿಲ್ ಡಿಸ್ಪ್ಯೂಟ್ ಆಗೋಯ್ತಿದು, ಇದನ್ನ ಏನು ಏಕಾಏಕಿ ಕಿತ್ಕೊಳ್ಳೋಕೆ ಬರೋದಿಲ್ಲ. ಇದನ್ನ ಇದೇನಿದ್ರು ನ್ಯಾಯಾಲಯಕ್ಕೆ ಹೋದರೆ ಮತ್ತೆ ತಿರುಗಿ ವಾಪಸ್ ಯಾರು ದುಡ್ಡು ಖರ್ಚಾಗುತ್ತೆ ಅಂದರೆ ಸಾರ್ವಜನಿಕರ ಹಣನೇ. ನಾನೊಬ್ಬ ಪ್ಯಾನಲ್ನಲ್ಲಿ ಜಡ್ಜನ್ನ ವಕೀಲರನ್ನ ನೇಮಕ ಮಾಡಿದ್ರೆ ಆ ವಕೀಲರಿಗೂ ಮೂಡಾನೇ ದುಡ್ಡು ಕೊಡ್ಬೇಕು ಮತ್ತೆ ತಿರುಗಿ ವಾಪಸ್ಸು. ನಾಳೆ ಬೆಳಗ್ಗೆ ತೀರ್ಮಾನ ಆಗುತ್ತಾ? ಅದು ಆಗೋದಿಲ್ಲ. ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಸಾರ್ವಜನಿಕರ ಹಣನೇ ಲೂಟಿ ಆಗ್ತಾ ಇದೆ, ಸಾರ್ವಜನಿಕರ ಹಣನೇ ನಷ್ಟ ಆಗ್ತಾ ಇದೆ. ಸೊ ಅದರಿಂದ ನಾನು ಒತ್ತಾಯ ಮಾಡ್ತಾ ಇರುವಂಥದ್ದು, ಸರ್ಕಾರ ಇದಕ್ಕೆ ಒಂದು ನಿಯಮವನ್ನು ರೂಪಿಸಬೇಕು. ಏನು ನಿಯಮವನ್ನು ರೂಪಿಸಬೇಕು? ಒಂದು ವರ್ಷದ ಮೇಲೆ ಡಿ ದರ್ಜೆ ನೌಕರನಿಂದ ಹಿಡಿದು ಆಯುಕ್ತರ ತನಕ ಅಲ್ಲಿ ಯಾರೂ ಕೂಡ ಕೆಲಸ ಮಾಡೋಕ್ಕೆ ಉಳಿಸ್ಬಾರ್ದು. ಅವ್ರನ್ನ ವರ್ಗಾವಣೆ ಕಡ್ಡಾಯವಾಗಿ ವರ್ಗಾವಣೆ ಮಾಡಬೇಕು, ಅವ್ರನ್ನ ಒಬ್ಬರನ್ನು ಬಿಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಕಂಬ ಕಂಬನೂ ಭ್ರಷ್ಟಾಚಾರದಲ್ಲಿ ತೊಡಗ್ಬಿಟ್ಟಿದೆ ಮುಡಾದಲ್ಲಿ. ಈಗ ಯಾರು ಏನು ಮಾಡೋ ಸ್ಥಿತಿಲೇ ಇಲ್ಲ. ಆಮೇಲೆ ರಾಜಕೀಯ ಪಕ್ಷದಲ್ಲಿರುವಂಥ ಪುಡಾರಿಗಳನ್ನ ಅಲ್ಲಿಗೆ ಜನ ಅಲ್ಲಿಗೆ ನೇಮಕ ಮಾಡ್ತಾ ಡೈರೆಕ್ಟರ್ಗಳಾಗಿ ಅಥವಾ ನಿರ್ದೇಶಕರಾಗಿ ನೇಮಕ ಮಾಡ್ತಾ ಇರೋದಂತ ತಡೀಬೇಕು. ಗುರುತರವಾದಂಥ ಜವಾಬ್ದಾರಿ ಇರುವಂಥವ್ರು ಜನಪ್ರತಿನಿಧಿಗಳು, ಅಧಿಕಾರಿಗಳು, ದೊಡ್ಡ ದೊಡ್ಡ ಆಫೀಸರ್ಸ್ಗಳು, ಪೊಲೀಸ್ ಕಮಿಷನರ್ ಆದ ಎಲ್ಲರೂ ಮೆಂಬರ್ಶಿಪ್ ಮೆಂಬರ್ ಇದ್ದಾರೆ ಅಲ್ಲಿ, ಅವರೆಲ್ಲ ಅಲ್ಲಿ ಮೆಂಬರ್ಗಳಿದ್ದಾರೆ. ಇಷ್ಟೆಲ್ಲ ಇದು ಇಷ್ಟು ದೊಡ್ಡ ದೊಡ್ಡ ಅಕ್ರಮಗಳಾಗ್ತಾ ಇದ್ರು ಕೂಡ ಯಾವುದೇ ಒಬ್ಬ ಅಧಿಕಾರಿ ಇಲ್ಲಿಯ ತನಕ ಯಾವುದೇ ಒಬ್ಬ ಜನಪ್ರತಿನಿಧಿ ಆಗಲಿ ಅಥವಾ ಮತ್ತೊಬ್ಬರಾಗಲಿ ಇದನ್ನು ಗುರುತರವಾದಂಥ ಆರೋಪನ ಅಧಿಕಾರಿಗಳ ಮೇಲೆ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇವರು ಇನ್ನೊಂದು ದಿವಸ ಎಲ್ಲರೂ ಅಲ್ಲಿ ಕೆಲಸ ಮಾಡಿಸ್ಕೋಬೇಕಾಗುತ್ತೆ ಅನ್ನೋ ಕಾರಣಕ್ಕೆ. ಅದರಿಂದ
ಮುಡಾದಲ್ಲಿ ಸದಸ್ಯರುಗಳಾಗಿದ್ದಾರಲ್ಲ ಜನಪ್ರತಿನಿಧಿಗಳು, ಅವರುಗಳ ವಿರುದ್ಧ ದೂರು ಕೊಡೋಲ್ಲ, ನೀವು ಅಧಿಕಾರಿಗಳ ವಿರುದ್ಧ ಮಾತ್ರ ದೂರು ಕೊಡ್ತೀವಿ ಅಂತ.
ಹೌದು ನೋಡಿ, ಜನಪ್ರತಿನಿಧಿಗಳಲ್ಲಿ ನಿಮ್ಗೆ ಗೊತ್ತೇ ಇದೆ, ಈಗ ಕಾರ್ಪೊರೇಷನ್ ಕೌನ್ಸಿಲ್ನಲ್ಲಿ ಅಥವಾ ವಿಧಾನಸಭೆಯಲ್ಲಿ ಮತ್ತೊಂದು ಕಡೆ ಏನೇ ತೀರ್ಮಾನಗಳು ತಗೊಂಡ್ರೂ ಕೂಡ ಅದನ್ನು ಸಾಂವಿಧಾನಿಕ ಒಂದು ಚೌಕಟ್ಟಿನಲ್ಲಿ ತೊಗೊಂಬಂದು ಸಾಧಕ ಬಾಧಕಗಳನ್ನು ನೋಡಿ ಕೊನೆಗೆ ಫೈನಲ್ ಮಾಡುವಂಥದ್ದು ಅಥವಾ ಕೊನೆಗೆ ಅಂತಿಮ ಪಟ್ಟಿ ಮಾಡುವಂಥದ್ದು ಇನ್ನೇ ಮಾಡೋದು ಅಧಿಕಾರಿಗಳೇ ಮಾಡುವಂಥದ್ದು.